ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮಲ್ಲೊಂದು ಗಾದೆ ಮಾತಿದೆ, ಅಂಗೈ ತೋರಿಸಿ ಅವಲಕ್ಷಣ ಅನ್ಸ್ಕೊಂಡ್ರಂತೆ ಅಂತ. ಪ್ರಿಯಾಂಕಾ ವಾಡ್ರಾ ಅವರು ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ, ವಯನಾಡ್ ಲೋಕಸಭಾ ಕ್ಷೇತ್ರದಿಂದ ಚುನಾಯಿತರಾಗಿದ್ದಾರೆ. ಬಂದ್ ಮುಟ್ಟಿ ಲಾಖ ಬರಾಬರ್ ಅಂತ ಹಿಂದಿಯಲ್ಲೊಂದು ಮಾತು. ಅಂದರೆ ಕೈ ಮುಷ್ಟಿಯನ್ನು ಮುಚ್ಚಿದಾಗ ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅದರಲ್ಲಿ ಅನರ್ಘ್ಯ ರತ್ನಗಳು ಇದ್ರೂ ಇರಬಹುದು, ಏನೂ ಇಲ್ಲದೇನೂ ಇರಬಹುದು. ಬಂದ್ ಮುಟ್ಟಿ ಅಂದರೆ ಮುಷ್ಟಿ, ಲಾಖ ಬರಾಬರ್ ಅಂತ, ಲಕ್ಷ ರೂಪಾಯಿಗೆ ಸಮ ಅಂತ, ಏನಿದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಹಾಗೆ ಇದ್ದಂಥ ಪ್ರಿಯಾಂಕಾ ವಾಡ್ರಾ ಇವತ್ತು ಲೋಕಸಭೆಯಲ್ಲಿ ಮಾತನಾಡುವ ಮೂಲಕ ತನ್ನ ಹಣೆಬಾರ ಏನು ಅಂತ ಈ ದೇಶದ ಜನರಿಗೆ ಗೊತ್ತಾಗುವ ಹಾಗೆ ಮಾಡಿದ್ದಾರೆ. ಒಳಗಡೆ ಏನು ಇಲ್ಲ, ಟೊಳ್ಳು ಇದು, ವೇಸ್ಟ್ ಬಾಡಿ, ಏನು ಹತ್ತು ಪೈಸೆ ಪ್ರಯೋಜನ ಇಲ್ಲ, ರಾಹುಲ್ ಗಾಂಧಿಯ ಹೆಣ್ಣು ಪ್ರತಿರೂಪ ಈಕೆ ಅನ್ನುವುದು ಮತ್ತೊಂದು ಸಲ ಸಾಬೀತಾಗಿ ಹೋಯಿತು. ಈಕೆಗೆ ಮಾತನಾಡಲಿಕ್ಕೆ ಅವಕಾಶ ಕೊಡಲಾಯಿತು. ಬಹಳ ಒಳ್ಳೆಯ ಕೆಲಸ ಆಯಿತು. ಯಾವ ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಇನ್ನಿಲ್ಲದ ಹಾಗೆ ಮಹತ್ವಾಕಾಂಕ್ಷೆಯ ಮೂಲಕ ಕಾಂಗ್ರೆಸ್ ಪಕ್ಷ ಲಾಂಚ್ ಮಾಡ್ತು, ಯಾವ ಪ್ರಿಯಾಂಕಾ ವಾಡ್ರಾ ಅವರು ಅವರ ಅಜ್ಜಿಯ ಹಾಗೆ ಉದ್ದ ಮೂಗನ್ನು ಹೊಂದಿದ್ದಾರೆ, ಗಿಣಿ ಮೂಗನ್ನು ಹೊಂದಿದ್ದಾರೆ, ಅದೇ ರೀತಿಯೇ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ, ಅದೇ ರೀತಿಯ ಸೀರೆ ಉಟ್ಕೊಂಡು ಓಡಾಡ್ತಾರೆ ಅಂತ ಎಲ್ಲ ಸಂಭ್ರಮಿಸ್ತಾ ಇದ್ರು ಕಾಂಗ್ರೆಸ್ಸಿನವರು, ಗುಲಾಮರು. ಅವರು ಈಕೆಯ ಭಾಷಣ ಕೇಳಿದ ಮೇಲೆ ಪೆಚ್ಚಾಗಿ ಎಲ್ಲೆಲ್ಲಿಂದ ನಗಬೇಕು ನಗಲಿಕ್ಕೆ ಆಗಲಾರದೆ ಕೂತಿದ್ದಾರೆ. ಹಾಗಾದರೆ ಏನು ಹೇಳಿದರು ಪ್ರಿಯಾಂಕಾ ವಾಡ್ರಾ? ಇವರು ಹೇಳ್ತಾರೆ, ಮೊದಲನೇದಾಗಿ ಹಳೆ ಹಳೆ ವಿಚಾರಗಳನ್ನು ಮಾತನಾಡಬೇಡಿ ಅಂತ. ಮೊದಲನೇದಾಗಿ ಸಂವಿಧಾನವೇ ಹಳೆಯದು, ಹಳೆಯ ವಿಷಯವನ್ನು ಚರ್ಚೆ ಮಾಡಬೇಕು ಅಂತ ಹಠ ಹಿಡಿದವರೇ ಇವರೆಲ್ಲರೂ, ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು. ಸಂವಿಧಾನದ ಕುರಿತು ಚರ್ಚೆ ಆಗಬೇಕು, ಸಂವಿಧಾನದ ಕುರಿತು ಚರ್ಚೆ ಆಗಬೇಕು, ಆಯಿತು ಮಾಡೋಣ. ಸಂವಿಧಾನದ ಕುರಿತು ಚರ್ಚೆ ಆದ ಮೇಲೆ ಈ ಎಪ್ಪತ್ತೈದು ವರ್ಷಗಳಲ್ಲಿ ಈ ದೇಶದಲ್ಲಿ ಸಂವಿಧಾನವನ್ನು ಇಟ್ಟುಕೊಂಡು ಯಾವ್ಯಾವ ರೀತಿ ದುರ್ಬಳಕೆ ಮಾಡಿದ್ದಾರೆ ಅನ್ನೋದು ಕೂಡ ಚರ್ಚೆಗೆ ಬಂದೇ ಬರುತ್ತೆ, ಸ್ವಾಭಾವಿಕವಾಗಿರುವಂಥದ್ದು. ಹದಿಮೂರು ಹದಿನಾಲ್ಕನೇ ತಾರೀಕು ಲೋಕಸಭೆಯಲ್ಲಿ, ಹದಿನೈದು ಹದಿನಾರನೇ ತಾರೀಕು ರಾಜ್ಯಸಭೆಯಲ್ಲಿ ಇದರ ಕುರಿತಾದಂಥ ಚರ್ಚೆ. ನಾನು ನಿನ್ನೆ ನನ್ನ ಸಂಚಿಕೆಯಲ್ಲಿ ಹೇಳಿದ್ದೆ ಏನಂತ, ಒಂದು ಸಲ ಇವರು ಸಂವಿಧಾನದ ಕುರಿತು ಚರ್ಚೆಯನ್ನು ಶುರು ಮಾಡಿದ ತಕ್ಷಣ ಇವರ ಸಂಪೂರ್ಣ ಬಣ್ಣ ಬಯಲಾಗಿ ಬಿಡುತ್ತದೆ. IndiraGandhi, ಜವಾಹರ್ಲಾಲ್ ನೆಹರು ಇಂದ ಹಿಡಿದು ಸೋನಿಯಾ ಗಾಂಧಿವರೆಗೂ ಯಾವ ರೀತಿ ಸಂವಿಧಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಪ್ರತಿಯೊಬ್ಬರೂ ಇಡೀ ಸಂವಿಧಾನ ಇದು ಸಂಸತ್ತಿನಲ್ಲಿ ಬಣ್ಣಿಸ್ತಾರೆ. ಇಡೀ ದೇಶದ ಜನರಿಗೆ ಇವರು ಹೇಗೆ ಸಂವಿಧಾನವನ್ನು ತಿರುಚಿದ್ದಾರೆ ಅನ್ನೋದು ಗೊತ್ತಾಗತ್ತೆ ಅನ್ನುವಂಥ ಮಾತು ಹೇಳಿದ್ದೆ. ಅದೇ ಇವತ್ತು ಆಗಿದ್ದು.
ಪ್ರಿಯಾಂಕಾ ವಾಡ್ರಾಗೆ ಮಾತನಾಡಲಿಕ್ಕೆ ಅವಕಾಶ ಕೊಡಲಾಯಿತು. ಈಕೆ ನಾ ಈಗಾಗಲೇ ಹೇಳಿದಾಗೆ ಮೊದಲನೇದಾಗಿ ಸಂವಿಧಾನ ಹಳೆ ವಿಷಯಗಳನ್ನೆಲ್ಲ ಮಾತಾಡಬೇಡಿ ಅಂತ. ರಾಜನಾಥ್ ಸಿಂಗ್ ಅವರು ಜವಾಹರ್ಲಾಲ್ ನೆಹರು ಕ ವಿಷಯದ ಕುರಿತಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವರ ಆಳ್ವಿಕೆಯಲ್ಲಿ ನಡೆದಂಥ ಅಪಸವ್ಯಗಳ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದನ್ನು ಸಹಿಸಿಕೊಳ್ಳಿಕ್ಕೆ ಈಕೆಗೆ ಆಗೋದಿಲ್ಲ ಪ್ರಿಯಾಂಕಾ ವಾಡ್ರಾ. ಹಳೆಯ ವಿಷಯ ಮಾತಾಡಬೇಡಿ. ಅದಾದ್ಮೇಲೆ ಈಕೆ ಮಾತನ್ನು ಶುರು ಮಾಡ್ತಾರೆ, ಬರ್ಕೊಂಬಂದಿರ್ತಾರೆ. ಬಹುಶಃ ರಾಹುಲ್ ಗಾಂಧಿಗೆ ಯಾರು ಬರೆದು ಕೊಡ್ತಾರೋ ಅವರೇ ಪ್ರಿಯಾಂಕಾ ವಾಡ್ರಾಗೂ ಬರೆದು ಕೊಟ್ಟಿದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ಬಿಡುತ್ತೆ. ರಾಹುಲ್ ಗಾಂಧಿಗೂ ಈಕೆಗೂ ಇರುವ ವ್ಯತ್ಯಾಸ ಏನಂದರೆ, ರಾಹುಲ್ ಗಾಂಧಿಗೆ ಮೆದುಳು ಮತ್ತು ನಾಲಿಗೆ ಎರಡಕ್ಕೂ ಸಿಂಕ್ರನೈಸ್ ಆಗೋದಿಲ್ಲ. ಅಂದರೆ ತಕ್ಷಣದಲ್ಲಿ ಆತ ಏನನ್ನು ಯೋಚನೆ ಮಾಡ್ತಾರೋ ಅದನ್ನು ಮಾತನಾಡಲಿಕ್ಕೆ ಅವ್ರಿಗೆ ಆಗೋದಿಲ್ಲ, ಶಬ್ದಗಳು ಬರೋದಿಲ್ಲ. ತುಂಬ ಕಷ್ಟಪಟ್ಟು ಮಾತಾಡ್ತಾರೆ, ಬಿಡಿಸಿ ಬಿಡಿಸಿ ಮಾತಾಡ್ತಾರೆ, ಸಮಯವನ್ನು ಮಧ್ಯೆ ಲ್ಯಾಗ್ ಮಾಡ್ತಾರೆ, ಕೇಳೋರಿಗೆ ಬೇಸರ ಆಗುವ ರೀತಿಯಲ್ಲಿ ಮಾತಾಡ್ತಾರೆ, ಕೇಳದೇ ಇದ್ದರೆ ವಾಸಿ ಅನಿಸುವ ಹಾಗೆ ಅವರು ನಡ್ಕೋತಾರೆ. ಆದರೆ ಪ್ರಿಯಾಂಕಾ ವಾಡ್ರಾ ಕನ್ನಡಕ ಹಾಕ್ಕೊಂಡು ನೀಟಾಗಿ ಬರ್ಕೊಂಬಂದಿದ್ದನ್ನು ಓದಿದರು. ಓದ್ತಾ ಏನಂದ್ರು, ಈ ದೇಶದ ಕಾನೂನುಗಳನ್ನು ಈ ದೇಶದ ಒಬ್ಬ ಶ್ರೀಮಂತನಿಗಾಗಿ ರಚಿಸುತ್ತಿದ್ದಾರೆ. ಯಾರು ಆ ಶ್ರೀಮಂತ ವ್ಯಾಪಾರಿ? ಮೇಲ್ನೋಟಕ್ಕೆ ನಿಮ್ಗೆ ಗೊತ್ತಾಗತ್ತೆ, ಅದಾನಿ, ಗೌತಮ್ ಅದಾನಿ ಅಂತ. ಆತನಿಗೋಸ್ಕರ ಕಾನೂನನ್ನು ರಚಿಸಲಾಗ್ತಾ ಇದೆ, ಇಡೀ ದೇಶ ಅವ್ರಿಗೋಸ್ಕರ ಇಡಲಾಗಿದೆ ಸರ್ಕಾರ ಅನ್ನುವಂಥ ಧೋರಣೆಯಲ್ಲಿ ಆಕೆ ಹೇಳ್ತಾರೆ. ಮೊದ್ ಅದ್ರ ಜೊತೆಗೆ ಹಿಮಾಚಲ ಪ್ರದೇಶದಲ್ಲಿ ಸಣ್ಣ ಸಣ್ಣ ರೈತರೆಲ್ಲ ಭಾಳ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಅವರ ಸೇಬು ಹಣ್ಣುಗಳನ್ನು ಸರಿಯಾದ ಮಾರುಕಟ್ಟೆ ಸಿಗ್ತಾ ಇತ್ತು, ಈಗ ಅದಾನಿ ಬಂದು ಎಲ್ಲವನ್ನ ಕೊಳ್ಳೆ ಹೊಡಿತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಅವರು ಮಾತಾಡ್ತಾರೆ. ಮೊದಲನೇದಾಗಿ ಹಿಮಾಚಲ ಪ್ರದೇಶದಲ್ಲಿ ಇವ್ರದೇ ಸರ್ಕಾರ ಇದೆ, ಸುಖ್ವಿಂದರ್ ಸಿಂಗ್ ಸುಖು ಸರ್ಕಾರ ಇದೆ, ಎರಡು ವರ್ಷದಿಂದ ಅಧಿಕಾರ ನಡೆಸ್ತಾ ಇದೆ. ಎರಡನೇದಾಗಿ ಅಗ್ರಿಕಲ್ಚರ್ ಅನ್ನೋದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರ. ಮೂರನೇದು ಲ್ಯಾಂಡು ಅನ್ನೋದು ಕೂಡ ಕಂದಾಯ ಭೂಮಿ ಬರೋದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು. ಹೀಗೆ ತನ್ನ ಕೈಯಲ್ಲಿ ಅಧಿಕಾರವನ್ನು ಇಟ್ಟುಕೊಂಡು ಕಾಂಗ್ರೆಸ್ಸು ನರೇಂದ್ರ ಮೋದಿ ಕಾಯ್ದೆಯನ್ನು ಮಾಡ್ತಾರೆ, ಹಿಮಾಚಲ ಪ್ರದೇಶದ ಸೇಬು ಬೆಳೆಗಾರರಿಗೆ ಅನ್ಯಾಯ ಆಗ್ತದೆ ಅಂದರೆ, ಈಕೆಗೆ ಮೊದಲನೇದಾಗಿ ಈ ದೇಶದಲ್ಲಿ ವ್ಯವಸ್ಥೆ ಹೇಗೆ ನಡೆಯುತ್ತೆ, ಕಾನೂನು ಯಾವ ರೀತಿ ಇರುತ್ತೆ, ಯಾರ್ಯಾರಿಗೆ ಯಾವ ಖಾತೆ ಇರುತ್ತೆ, ಯಾರು ಯಾವ ವಿಷಯಗಳನ್ನು ಯಾವ್ಯಾವ ರಾಜ್ಯಗಳು ಬಳಸ್ಕೋತವೆ ಅನ್ನೋದು ಈಕೆಗೆ ಗೊತ್ತಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗಿ ಹೋಗುತ್ತೆ. ಎರಡನೇದಾಗಿ ಅಲ್ಲಿರುವಂಥ ಸತ್ಯಾಂಶವನ್ನು ನಿಮ್ಗೆ ಹೇಳಲೇಬೇಕು. ಯಾವುದು ಹಿಮಾಚಲ ಪ್ರದೇಶದ ಬಗ್ಗೆ ಒಂದಷ್ಟು ವಿಷಯ ಹೇಳ್ಬಿಡ್ತೇನೆ, ಅವಾಗ ನಿಮಗೆ ಕ್ಲಾರಿಟಿ ಸಿಗತ್ತೆ. ಕೇಳಿದ ನಿಜಾನ ಸುಳ್ಳು ಅಂತ ಗೊತ್ತಾಗಬೇಕಲ್ವ ನಮಗೆ, ಯಾಕೆಂದ್ರೆ ಎಲ್ಲರೂ ಎಲ್ಲ ವಿಷಯವನ್ನು ತಿಳ್ಕೊಂಡಿರೋದಿಲ್ಲ. ಒಟ್ಟು ಅಲ್ಲಿ ಇಪ್ಪತ್ತೊಂದು ಕೋಲ್ಡ್ ಸ್ಟೋರೇಜ್ಗಳಿದ್ದಾವೆ ಸೇಬು ಹಣ್ಣನ್ನು ಸಂರಕ್ಷಣೆ ಮಾಡಲಿಕ್ಕೆ. ಹಿಮಾಚಲ ಪ್ರದೇಶದಲ್ಲಿ ಇಪ್ಪತ್ತೊಂದು ಕೋಲ್ಡ್ ಸ್ಟೋರೇಜ್ ಇದ್ದಾವೆ. ಆ ಇಪ್ಪತ್ತೊಂದು ಕೋಲ್ಡ್ ಸ್ಟೋರೇಜಲ್ಲಿ ಏಳು ಸರ್ಕಾರದ ನಿಯಂತ್ರಣದಲ್ಲಿದ್ದಾವೆ, ಸರ್ಕಾರಿ ಕೋಲ್ಡ್ ಸ್ಟೋರೇಜ್ಗಳಾಗಿದ್ದಾವೆ. ಮೂರು ಅದಾನಿದಿದೆ, ಗೌತಮ್ ಅದಾನಿದು. ಇನ್ನು ಹನ್ನೊಂದೇನಿದಾವಲ್ಲ, ಹನ್ನೊಂದು ಖಾಸಗಿಯವರು ಆಗಿದ್ದಾವೆ. ಈ ಹನ್ನೊಂದರಲ್ಲಿ ಎಂಟು ಕೋಲ್ಡ್ ಸ್ಟೋರೇಜ್ಗಳನ್ನು ಕಾಂಗ್ರೆಸ್ಸಿನ ಧುರೀಣರು ತಮ್ಮ ಒಡೆತನದಲ್ಲಿ ಇಟ್ಟುಕೊಂಡಿದ್ದಾರೆ.
ಅಂದರೆ ಕೇವಲ ಮತ್ತು ಕೇವಲ ಮೂರು ಕೋಲ್ಡ್ ಸ್ಟೇಜ್ ಸ್ಟೋರೇಜ್ ಇರುವಂಥ ಅದಾನಿಯಿಂದ ಸೇಬು ಬೆಳೆಗಾರರಿಗೆ ಹಿಮಾಚಲ ಪ್ರದೇಶದಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತೆ. ನೋಡಿ ಹೆಂಗಿದೆ. ಏಳು ಸರ್ಕಾರಿ ಇದಾವೆ, ಅದ್ರ ಬಗ್ಗೆ ಇವ್ರು ಮಾತಾಡೋದಿಲ್ಲ. ಎಂಟು ಕಾಂಗ್ರೆಸ್ಸಿನ ಧುರೀಣರವೇ ಇದಾವೆ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಈಕೆಗೆ ಸರಿಯಾಗಿ ಝಾಡಿಸಿದವ್ರು ಯಾರು ಅಂತ ಕೇಳ್ಬೇಕು ನೀವು. ಅದು ಜೆ ಡಿ ಯುನ Lallansingh ಇವರಿಗೆ ಝಾಡಿಸಿದ್ರು. ಹೆಂಗೆ ಝಾಡಿಸಿದ್ರು ಅಂದರೆ PriyankaVadra ಇನ್ನೊಂದ್ಸಲ ಮಾತಾಡ್ಲಿಕ್ಕೆ ಹೋಗ್ಬಾರ್ದು, ಆ ರೀತಿ ಝಾಡಿಸಿದ್ರು ಅವರು. ಅವ್ರು ಹೇಳ್ತಾರೆ, ನೀವರೆಲ್ಲ ಸೇರಿ ಜಾತಿ ಜನಗಣತಿ ಜಾತಿ ಜನಗಣತಿ ಅಂತ ಇದ್ದಾರೆ, ನಾ ಇಂಡಿಯಾ ಬ್ಲಾಕ್ನ ಪಾರ್ಟ್ ಆಫ್ ಇಂಡಿಯಾ ಬ್ಲಾಕ್ ಆಗಿದ್ದೆ, ನಾನು ಮತ್ತು ನಿತೀಶ್ ಕುಮಾರ್ ಕೂಡ ಇಬ್ಬರು ಅದರಲ್ಲಿ ಇದ್ವಿ. ನಮ್ಮ ಸದೆ ಸಭೆ ಪಾಟ್ನಾದಲ್ಲಿ ನಡೀತು, ಬೆಂಗಳೂರಲ್ಲಿ ನಡೀತು, ಮುಂಬೈಯಲ್ಲಿ ನಡೀತು. ಒಂದು ಪ್ರಸ್ತಾವನೆಯನ್ನು ತರಬೇಕಾಗಿತ್ತು ಜಾತಿ ಜನಗಣತಿಯ ಬಗ್ಗೆ. ನಾವು ಆ ವಿಷಯವನ್ನು ಪ್ರಸ್ತಾಪ ಮಾಡಿದ ತಕ್ಷಣ ನಿತೀಶ್ ಕುಮಾರ್ ಅವರು ಬಾಯಿಗೆ ಟೇಪ್ ಹಚ್ಕೊಂಡು ಕೂತಿದ್ರು. ಅಖಿಲೇಶ್ ಯಾದವ್, RahulGandhi ಎಲ್ಲರೂ ಟೇಪ್ ಹಚ್ಕೊಂಡು ಕೂತಿದ್ರು. ರಾಜಕೀಯಕ್ಕಾಗಿ ಇವರು ಜಾತಿ ಜನಗಣತಿ ಬಳಸ್ತಾ ಇದ್ರ ವಿನ ಬೇರೆ ಯಾವುದಕ್ಕೂ ಅಲ್ಲ. ಕಾಂಗ್ರೆಸ್ಸಿನ ಎಲ್ಲ ಚಟುವಟಿಕೆಗಳು ಮಧ್ಯರಾತ್ರಿ ನಡೀತವೆ, ಯಾಕೆ ಅಂತ ಹೇಳಬೇಕು. ಕತ್ತಲ್ ರಾತ್ರಿಲಿ ವ್ಯವಹಾರ ಯಾಕೆ ಮಾಡ್ತಾರೆ ಇವರು? ರಾಷ್ಟ್ರಪತಿ ಆಡಳಿತ ರಾತ್ರಿ ತಂದ್ರು. ಯಾವ್ಯಾವ ದೇಶದ ಯಾವ್ಯಾವ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಇರಬೇಕು ಎಲ್ಲವೂ ರಾತ್ರಿಯಲ್ಲೇ ಮಾಡಿದ್ರು. ತುರ್ತು ಪರಿಸ್ಥಿತಿಯನ್ನ ರಾತ್ರಿ ಹೇರಿದ್ರು. ಇವರ ಎಲ್ಲ ಚಟುವಟಿಕೆಗಳು ರಾತ್ರಿ ನಡೀತಾ ಇದ್ದಾವೆ. ಇಂಥ ಕರಾಳ ಕೆಲಸಗಳನ್ನು ಇವರು ಯಾಕೆ ಮಾಡ್ತಾರೆ? ಇವತ್ತು ಕಾಂಗ್ರೆಸ್ ಬಹಳ ದೊಡ್ಡದಾದಂಥ ಶಾಪಗ್ರಸ್ತವಾಗಿ ಕೂತಿದೆ ಭಾರತ ದೇಶದಲ್ಲಿ. ಇದನ್ನು ವಿಮೋಚನೆ ಮಾಡಬೇಕು ಭಾರತ ದೇಶದಿಂದ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ಅತ್ಯಂತ ಯಂಗ್ ಏಜು PriyankaVadra ನೋಡಿ ಕಲಿಬೇಕು. ಈ ಚಿರಾಗ್ ಪಾಸ್ವಾನ್ನ ಪಕ್ಷದಿಂದ ಒಬ್ಬಾಕಿ Shambhavi ಅಂತೇಳಿ ಸಂಸತ್ ಸದಸ್ಯೆ, ಆಕೆ ಜವಾಹರ್ಲಾಲ್ ನೆಹರು ಕಾಲದಿಂದ, IndiraGandhi ಕಾಲದಿಂದ ಪ್ರತಿ ಹಂತದಲ್ಲಿಯೂ ಸಂವಿಧಾನವನ್ನು ಹೇಗೆ ದುರ್ಬಳಕೆ ಮಾಡಿಕೊಳ್ಳಲಾಯಿತು ಅಂತ ಇಂಚಿಂಚು ಬಣ್ಣಿಸ್ತಾ ಹೋಗ್ತಾರೆ, ದಾಖಲಾತಿಗಳನ್ನು ಇಡ್ತಾರೆ. PriyankaVadra ಇಂಥವ್ರನ್ನ ನೋಡಿ ಕಲಿಬೇಕು. ಆಮೇಲೆ ಸಂಸತ್ತಿನಲ್ಲಿ ಮಾತನಾಡುವಾಗ ತಯಾರಿ ಮಾಡ್ಕೊಂಡ್ಬೇಕು, ಪೂರ್ವ ಸಿದ್ಧತೆ ಇಲ್ಲದೆ ಬರಬಾರ್ದು. ಕೇವಲ ಅಡಾನಿ ಅಡಾನಿ ಅಂದ್ಬಿಟ್ರೆ ಯಾರೂ ಒಪ್ಕೊಳ್ಳೋದಿಲ್ಲ. ಆಮೇಲೆ ಭಾರತ ದೇಶದ ಜನರಿಗೂ ಅಡಾನಿಗೂ ಏನೂ ಆಗಬೇಕಾಗಿದ್ದಿಲ್ಲ. ಒಂದು ಸಣ್ಣ ವಿಷಯ ಹೇಳ್ತೇನೆ. ಇವತ್ತು ಅಮೇರಿಕಾ ಇದೆ, ಅಮೇರಿಕಾದಲ್ಲಿ ಗೂಗಲ್ ಇದೆ, ಮೈಕ್ರೋಸಾಫ್ಟ್ ಇದೆ, ಸಾವಿರಾರು ಕಂಪನಿಗಳು ಇದ್ದಾವೆ. ಯಾರಾದರೂ ಅಲ್ಲಿಯ ಸರ್ಕಾರದವರು ಅಲ್ಲಿಯ ಕಂಪನಿ ವಿರುದ್ಧ ದಾಳಿ ಮಾಡಿ ಆ ಕಂಪನಿ ನಷ್ಟವನ್ನು ಅನುಭವಿಸುವ ಹಾಗೆ ಮಾಡ್ತಾರಾ? ಯಾವಾಗ ಒಂದು ದೊಡ್ಡ ಕಂಪನಿ ನಷ್ಟವನ್ನು ಅನುಭವಿಸುತ್ತೋ ಆ ದೇಶದ ಸಾವಿರಾರು ನೌಕರದಾರರಿಗೆ, ಉದ್ಯೋಗಿಗಳಿಗೆ ತೊಂದರೆ ಆಗುತ್ತೆ. ಎರಡನೇದ್ದು ಅದರ ಎಕಾನಮಿ ಬಿದ್ದು ಹೋಗುತ್ತೆ, ದೇಶಕ್ಕೆ ಪರೋಕ್ಷವಾಗಿ ಅದರಿಂದ ನಷ್ಟ ಆಗತ್ತೆ. ಇದು ಯಾವುದರ ಗೊಡವೆ ಇರಲಾರ್ದೆ ದೇಶದ್ರೋಹಿ ಕೆಲಸ ಮಾಡುವಂಥ ಈ ಜನ ಏನಿದ್ದಾರೆ, ಇವರು ಪ್ರಿಯಾ ಬಂದು ಇಲ್ಲಿ ಬಣ್ಣಗೇಡಾಗಿ ಹೋಗ್ತಾರೆ. PriyankaVadra ಏನೋ ದೊಡ್ಡದಾಗಿ ಬಿಂಬಿಸ್ಕೊಂಡ್ಬಿಡ್ತಾರೆ, RahulGandhi ಅನ್ನುವಂಥ ಪ್ರಾಡಕ್ಟ್ ಫೇಲ್ ಆಗಿದೆ ಇಪ್ಪತ್ತೊಂದು ಸಲ. ಹೊಸ ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದಾರೆ, PriyankaVadra ಅನ್ನುವಂಥ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದಾರೆ. ಇದು ಅವರ ಅಜ್ಜಿಯ ಪ್ರತಿರೂಪವಾಗಿದೆ, ಸ್ವರೂಪ ಹಾಗೆ ಇದೆ, ಮೂಗು ಹಾಗೆ ಇದೆ, ಕಣ್ಣು, ಕಿವಿ, ಬಾಯಿ, ಕೂದಲ, ಸೀರೆ ಎಲ್ಲ ಹಾಗೆ ಇದ್ದಾವೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಬಾಯಿ ತೆಗೀತು ನೋಡಿ, ಬಾಯಿ ತೆಗೆದ ತಕ್ಷಣ ಬಣ್ಣಗೇಡು. ಇನ್ನೂ ಸಂವಿಧಾನದ ಚರ್ಚೆಗಳು ಮುಗಿದಿಲ್ಲ, ಮತ್ತೇನಾಯಿತು ಅಂತ ಮತ್ತೆ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಾನು ಪ್ರಸ್ತುತ ಈಗ ಗಡಿನಾಡಾದಂಥ ಕಾಸರಗೋಡಿನಲ್ಲಿದ್ದೇನೆ. ಕಾಸರಗೋಡು ಚಿನ್ನ ಅವರ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಬಂದರೂ ಕೂಡ ನನಗಿರುವಂಥ ಕಮಿಟ್ಮೆಂಟ್, ಬದ್ಧತೆಯಿಂದ ನಾನು ಇದು ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ, ವಿಮುಖನಾಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಇದರ ಬಗ್ಗೆ ಅಧ್ಯಯನ ಮಾಡಿ ಹೋಟೆಲ್ ರೂಮಿನಲ್ಲಿ ಕುಳಿತುಕೊಂಡು ತಮಗಾಗಿ ವಿಡಿಯೋ ಮಾಡಿದ್ದೇನೆ. ನಮ್ಮ ಈ ಪ್ರಯಾಸ, ನಮ್ಮ ಆಯಾಸ ತಮಗೆ ಅರ್ಥ ಆಗುತ್ತೆ ಅಂತ ಪರಿಭಾವಿಸ್ತೇನೆ. ದಯವಿಟ್ಟು ನಮ್ಮ ಜೊತೆ ಇರಿ, ಆರ್ಥಿಕವಾಗಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.